ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ಒಪ್ಕೊಂಡಿದ್ದು.
ಆಯ್ತು, ಇನ್ಮೇಲೆ ಗಂಡ ಹೆಂಡತಿ ಜಗಳಕ್ಕೆ ನೀವು ಬನ್ನಿ, ಮಿಕ್ತರು ಯಾರು ಬರಂಗಿಲ್ಲ.
ಅರ್ಥ ಆಯ್ತಾ?
ನಾನು ಕುಡ್ಕ ಬಂದು ಹೊಡಿತೀನೋ ಇಲ್ಲ ಬಡಿತೀನೋ, ನಮ್ಮ ಹಳ್ಳಿ ಸ್ಟೈಲಲ್ಲಿ ಏನ್ ಬೇಕಾದ್ರೂ ಮಾಡಿದ್ರು ಗಂಡ ಹೊಡೆಯೋ ಅಧಿಕಾರ ಇದ್ರೆ ಯಾರು ಕೇಳಂಗಿಲ್ಲ.
ನೋಡ್ರಿ, ಗಂಡ ಅಂದ ತಕ್ಷಣ ಬರೀ
ಗಂಡ ಹೊಡೆಯೋ ಅಧಿಕಾರ ಇದೆ. ನಾನು ಇವತ್ತೇ ಕುಡ್ದಿಲ್ಲ, ಇವತ್ತೇ ಕುಡ್ದಿಲ್ಲ.
ಯಾರು ಕೇಳಲಿ, ಯಾರಿಗೂ ಅಧಿಕಾರ ಇಲ್ಲ. ಕಾನೂನು ಪ್ರಕಾರ ಗಂಡಂಗಾಗ್ಲಿ ಹೆಂಡ್ತಿಗಾಗ್ಲಿ ಇದು ಒಡೆಯ ಅಧಿಕಾರ ಅಂತ ಯಾರಿಗೂ ಇಲ್ಲ.
ಇದೆ, ನಮ್ ಕಡೆ ಇದೆ. ನಿಮ್ ಸಿಟಿ ಸ್ಟೈಲ್ ಇರಲ್ಲ, ನಾನು ಹಳ್ಳಿ ಸ್ಟೈಲಲ್ಲಿ ಬರ್ತೀನಿ ನಾನು.
ಸಿಟಿ ಸ್ಟೈಲಲ್ಲಿ ಇಲ್ಲ, ಕಾನೂನು ಪ್ರಕಾರನೇ ಇಲ್ಲ ಅಲ್ಲಿ.
ಆಯ್ತು, ನಾನು ಹೊಡೆಯಲ್ಲ, ನಾನು ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ.
ಆ್ಯಕ್ಚುಲಿ ಹೊಡಿಬೇಕು ಬಡಿಬೇಕು ಅಂತ ಅಲ್ಲ.
ಏ ಬೆಳಗ್ಗೆ ಏನ್ ಬೇಕು ಹೇಳ, ಅಡಿಗೆ ತರಕಾರಿ ಬೇಕಾ, ಟೊಮೆಟೊ ಹಣ್ಣು ಬೇಕಾ ಹೇಳ, ತಂದಾಕ್ತೀನಿ.
ಅಪ್ಪ ನಿಂಗೊಂದು
ಇದು ನಿಂದು ಏನೇನು ಅಮೌಂಟ್ ಬರುತ್ತೆ ತಿಂಗಳ ನನಗೆ ಬರ್ಬೇಕು, ಅದು ಪೂರ್ತಿ ನೀನು ದುಡಿಯೋದೆಲ್ಲ ನನ್ನ ಅಕೌಂಟಿಗೆ ಬರ್ಬೇಕು. ನಾನು ನಿನ್ಗೆ ಏನು ಮಾಡ್ಬೇಕು ಮಾಡ್ತೀನಿ. ಅಂತ ಕಾಲಕ್ಕೆ ಏನಾದ್ರು ಡೈವರ್ಸ್ ಗಿವರ್ಸ್ ಬೇಕು ಅಂದ್ರೆ ಡೈವರ್ಸ್ ಅಲ್ಲಿ ಏನಿರುತ್ತೆ ಪರಿಹಾರ ಹಂಗೆ ಕೊಟ್ಟು ಡೈವರ್ಸ್ ಮಾಡ್ಕೊತೀನಿ ಅಷ್ಟೇ. ಅಂತ ಕಾಲಕ್ಕೆ ಇದೇ ಸತ್ಯ. ಬಿಡು ಬಿಡೆ, ಹೆಂಡ್ತಿ ಕಂತ ಹೋಗಿ ಫೋನ್ ಮಾಡ್ತೀನಿ ಬಿಡೆ. ಬಾರೆ
ಅಮ್ಮ,
ಬಾರೆ ಬಾರೆ, ರೇಪ್ ಅನ್ನೋದೇ ಬರಲ್ಲ ಬರೆ. ಹೆಂಡ್ತಿ ಅಂತಲೇ ಧೈರ್ಯವಾಗಿ ಹೇಳ್ತೀನಿ ಬರೆ, ಪ್ರೊಡ್ಯೂಸರ್ಗೂ ಹೇಳ್ತೀನಿ ಬರೆ. ಬರೆ
ನನ್ಗೆ ಗೊತ್ತು, ಹೋಗು ಹೋಗು.
ಏನು?
ಸ್ನೇಹಿತರೆ, ಇದಷ್ಟೇ ಅಲ್ಲದೆ ಇನ್ನೊಂದಿಷ್ಟು ವಾಟ್ಸಪ್ ಚಾಟಿಂಗ್ಗಳನ್ನು ನಾನು ನಿಮಗೆ ಬಹಿರಂಗಪಡಿಸೋ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಭಾಳಷ್ಟು ಕಡೆ ಇದು ಮಾಧ್ಯಮಗಳಲ್ಲಿ ವೈರಲ್ ಕೂಡ ಆಗಿದೆ. ಜೊತೆಗೆ ಆತ ಇದೇ ಮಿಂಚುಗೆ ಮೆಸೇಜ್ ಮಾಡ್ತಾ ಇರೋದು, ಯಾಕೋ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ವಿಷಯವಾಗಿ, ಆಕೆ ಖುಷಿ ಆಯಿತು ಅನ್ನೋ ಒಂದಿಷ್ಟು ಮೆಸೇಜ್ಗಳನ್ನು ರಿಪ್ಲೈ ಮಾಡೋದು. ನಿಂಗೆ ಸುಸ್ತಂದೆಲ್ಲ ನಾನೇ ಮನೆಗೆ ಬರ್ತೀನಿ, ಮಾತ್ರೆ ತರೋ ಬದಲು ನಾನೇ ಬಂದೆ, ಎಲ್ಲ ಸರಿ ಹೋಗುತ್ತೆ ಅಂತ ಬಂದೆ, ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನು ಮಾಡೋದು. ಆರಂಭದಲ್ಲಿ ಎಲ್ಲವೂ ಕೂಡ ಆಕೆಯನ್ನು ತನ್ನ ದೇಹದ ತೃಷೆಗೆ ಬಳಸ್ಕೊಳ್ಳಿಕ್ಕೆ ಯಾವ ರೀತಿಯಾದಂಥ ಕುತಂತ್ರಗಳನ್ನು ಮಡೆನೂರು ಮನು ಮಾಡ್ತಾ ಇದ್ರು ಅನ್ನೋದನ್ನು ಆರೋಪವಾಗಿ ಇದೇ ಮಿಂಚು ಅವರು ಮಾಡಿರೋದು. ಅವೆಲ್ಲ ವಾಟ್ಸಪ್ ಚಾಟಿಂಗ್ಗಳನ್ನು ಈಗಾಗಲೇ ಅವರು ಬಹಿರಂಗಗೊಳಿಸಿದ್ದಾರೆ. ಅದರಲ್ಲಿ ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂದ ತಕ್ಷಣಕ್ಕೆ ಆತನೇ ಮನೆಗೆ ಪುಸ್ಲಾಯಿಸ್ಕೊಂಡು ಬಂದು ಆಕೆಯ ಮೇಲೆ ಬಲಾತ್ಕಾರವನ್ನು ಮಾಡ್ತಾ ಇದ್ದ ಅನ್ನೋ ಆರೋಪಗಳು. ಜೊತೆಗೆ ನೀವು ಆ ವಾಟ್ಸಪ್ ಚಾಟಿಂಗ್ಗಳಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆ ಮನೆಗೆ ನಾನು ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ, ನಿನಗೆ ಹುಷಾರಿಲ್ಲ ಅಂತ ಹೇಳಿದಾಗ ಆಕೆ ಏನಾದರೂ ಒಂದಿಷ್ಟು ಹಾರ್ಟ್ ಸಿಂಬಲ್ಗಳನ್ನು ಕಳಿಸಿದ್ರೆ ಅದಕ್ಕೆ ರಿಪ್ಲೈ ಕೊಡ್ತಾ ಇದ್ದಿದ್ದು ಇದೇ ಮಡೆನೂರು ಮನು. ಇಲ್ಲ ಬರೀ ಅಷ್ಟೇನಾ, ಹಾರ್ಟ್ ಸಿಂಬಲ್ ಅಷ್ಟೇನಾ, ನನಗೆ ಮೂಡಿದೆ ಏನು ಮಾಡೋದು ಅನ್ನೋ ರೀತಿಯಾಗಿ ಆತ ರಿಪ್ಲೈ ಮಾಡೋದು. ಅದಕ್ಕೆ ಮಿಂಚು ಏನಾದರೂ ಒಂದಿಷ್ಟು ಹಾರ್ಟ್ ಸಿಂಬಲ್ಗಳನ್ನು ಕಳಿಸಿದ್ರೆ ಇಷ್ಟೇನಾ, ನಾನು ನಿನಗೆ ಮೂಡ್ ಬರಿಸ್ತೀನಿ ಅನ್ನೋ ಕೆಟ್ಟ ಕೆಟ್ಟ ಪದಗಳನ್ನು ಬಳಕೆ ಮಾಡಿ ಆಕೆಯನ್ನು ಇದೇ ರೀತಿಯಾಗಿ ಬಲಾತ್ಕಾರದ ಮುಖಾಂತರವಾಗಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅನ್ನೋ ಒಂದಿಷ್ಟು ಉಲ್ಲೇಖಗಳನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಇದ್ರ ಜೊತೆಗೆ ಈ ಹಣಕಾಸಿನ ವ್ಯವಹಾರ ಯಾವ ಹಂತಕ್ಕೆ ಹೋಗಿತ್ತು ಅಂದರೆ ಇದೇ ಅವರಿಬ್ಬರ ನಡುವಿನ ಸಂಬಂಧಕ್ಕೆ ಹಾನಿ ಉಂಟು ಮಾಡ್ತು ಅನ್ನೋದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ನೀನು ಏನೇ ನನ್ನನ್ನು ದೂರ ಮಾಡಿದ್ರೂ ಮಾಡೋಕ್ಕೆ ಓಡಾಡ್ತಿದ್ಯಾ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ನೀನು ಏನೇ ಕೋಪ ಮಾಡಿಕೊಂಡು ನೀನು ದೂರ ಹೋದರೂ ನೀನು ನಮ್ಮ ಹುಡುಗಿನೇ, ನನ್ನ ಜೀವ ಇರೋವರೆಗೂ ನಾನು ನಿನ್ನ ಕೈ ಬಿಡಲ್ಲ, ಕೈ ಬಿಡಲ್ಲ, ಕೈ ಬಿಡಲ್ಲ ಅಂತ ಒಂದು 3 ಸರಿ ಇದೇ ಮಡೆನೂರು ಮನು ವಾಟ್ಸಪ್ ಚಾಟಿಂಗ್ನಲ್ಲಿ ಮಾಡಿರ್ತಕ್ಕಂಥ ಟೈಪಿಂಗ್. ಪರಿಸ್ಥಿತಿ ಸ್ವಲ್ಪ ಕೆಟ್ಟದಾಗಿದೆ, ಹಾಗಾಗಿ ಸ್ವಲ್ಪ ನಾನು ನಿನಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಎಲ್ಲ ಸರಿ ಹೋಗುತ್ತೆ, I love you miss you ಅನ್ನೋ ಒಂದು ಚಾಟಿಂಗನ್ನು ಆತ ಮಾಡಿರೋದು. ಅದೇ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಮನು ಕಾಮಿಡಿ ಕಿಲಾಡಿಗಳು ಆತನ ವಾಟ್ಸಪ್ ಚಾಟಿಂಗ್ ಇದು. ಆತನೇ ಆಕೆ ಅವನಿಗೆ ರಿಪ್ಲೈ ಮಾಡಿರೋದು, ನಾನೇ ಬೇಕಿತ್ತ ನಿಮಗೆ ಇಷ್ಟೆಲ್ಲ ಕಾಟ ಕೊಡಲಿಕ್ಕೆ ಅನ್ನೋ ರೀತಿಯಾಗೂ ಕೂಡ ರಿಪ್ಲೈ ಮಾಡಿರ್ತಕ್ಕಂಥ ವಾಟ್ಸಪ್ ಚಾಟಿಂಗ್. ಒಂದಿಷ್ಟು ಆಡಿಯೋಗಳು ತುಂಬ ವೈರಲ್ ಆಗಿದೆ. ಇದಕ್ಕಿಂತ ಮುಂಚೆ ಒಂದು ರಾಜಿ ಪಂಚಾಯಿತಿಯನ್ನು ಕೂಡ ಸಿನಿಮಾ ಟೀಮ್ನವರು ಕೂಡ ಒಂದಿಷ್ಟು ಮಾಡಿದ್ರಂತ. ಆಗ ಪ್ರಾಣವನ್ನೇ ಕಳೆದುಕೊಳ್ಳುವ ವಿಚಾರವಾಗಿ ಒಂದು ಆಡಿಯೋವನ್ನು ತಾನೇ ಸ್ವತಃ ಒಂದು ವಿಡಿಯೋ ಮಾಡಿ ಆ ವಿಡಿಯೋದ ಮುಖಾಂತರವಾಗಿ ಹರಿಬಿಟ್ಟಿದ್ರು ಇದೇ ಮಿಂಚು ಅವರು. ಯಾಕೆ ಅಂದರೆ ನಾನು ಇನ್ನು ಮುಂದೆ ತನ್ನ ಪ್ರಾಣ ಏನಾದರೂ ನಾನು ಕಳ್ಕೊಂಡ್ಬಿಟ್ರೆ ಅದಕ್ಕೆ ಯಾರೂ ಕೂಡ ಕಾರಣ ಅಲ್ಲ, ಇದೇ ಮಡೆನೂರು ಮನು ಅವ್ರ ಸಿನಿಮಾ ಟೀಮ್ ಕೂಡ ಅಲ್ಲ ಅನ್ನೋದನ್ನು ಬಹಿರಂಗಗೊಳಿಸಿದ್ರು. ಇವೆಲ್ಲದರ ನಡುವೆ ಆತ ಆಕೆಯನ್ನು ಎಷ್ಟು ಭಾರಿ ಬಲಾತ್ಕಾರ ಮಾಡಿ ಗರ್ಭಪಾತ ಮಾಡಿಸಿ ಕೆಟ್ಟದಾಗಿ ಬಳಕೆ ಮಾಡಿಕೊಂಡಿದ್ದಾನೆ ಅನ್ನೋ ವಿಚಾರಗಳಿದೆಯಲ್ಲ, ಅಚ್ಚರಿ ವಿಚಾರಗಳು, ಅವು ಈಗ ಆಘಾತವನ್ನು ಉಂಟು ಮಾಡ್ತಾ ಇರೋದು. ಇದ್ರ ಜೊತೆಗೆ ಮತ್ತೊಬ್ಬ ಕಾಮಿಡಿ ಕಿಲಾಡಿಗೆಯ ಸಹ ಕಲಾವಿದ ಕೂಡ ಎಂಟ್ರಿ ಆಗಿದ್ದಾನೆ. ಅದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಕಾಮಿಡಿ ಕಿಲಾಡಿಗಳು ಈ ಮಿಂಚು ಮಾಡಿರ್ತಕ್ಕಂಥ ಆರೋಪ ಪ್ರತ್ಯಾರೋಪಗಳ ನಡುವೆ ಮತ್ತೊಂದಿಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇರೋದು. ಇದು ಎಲ್ಲಿ ಹೋಗಿ ನಿಲ್ಲುತ್ತೋ, ಯಾರನ್ನ ಸುತ್ತಕೊಳ್ಳುತ್ತೋ, ಯಾರ್ಯಾರ ಹೆಸರು ಬಹಿರಂಗವಾಗುತ್ತೋ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಇದನ್ನು ನಾವು ತುಂಬ ತಮಾಷೆಯಾಗಿ ನೋಡ್ಬೇಕೇನಪ್ಪ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಈಗ ಮತ್ತೊಂದು ಆಡಿಯೋ ವೈರಲ್ ಆಗಿರೋದು. ಒಂದು ಕಡೆ ಇದೇ ಮಡೆನೂರು ಮನು ವಿರುದ್ಧವಾಗಿ ಮಾಡಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯದ ಆರೋಪ, ಆತನು ಕೂಡ ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿರೋದು. ಮತ್ತೊಬ್ಬ ಕಾಮಿಡಿ ಕಿಲಾಡಿಗಳು ನಟನ ವಿರುದ್ಧವಾಗಿಯೂ ಕೂಡ ಆತ ನನಗೆ ಕಿರುಕುಳ ಕೊಡ್ತಾ ಇದ್ದ ಅನ್ನೋ ಆರೋಪದ ಆಡಿಯೋ ಕೂಡ ಲೀಕ್ ಆಗಿದೆ. ಈ ಒಂದು ವಿಷಯದಲ್ಲಿ ಎಲ್ಲೋ ಒಂದು ಕಡೆ ಮಡೆನೂರು ಮನು ಸಾಲವನ್ನು ವಾಪಸ್ ಕೊಡ್ತಾನೋ ಇಲ್ವೋ ಅನ್ನೋ ಒಂದು ದೃಷ್ಟಿಯಲ್ಲಿ ಆತನ ವಿರುದ್ಧವಾಗಿ ಆತ ಮಾಡಿರ್ತಕ್ಕಂಥ ದೌರ್ಜನ್ಯದ ಆರೋಪಗಳನ್ನೆಲ್ಲವನ್ನೂ ಕೂಡ ಬಯಲು ಮಾಡೋ ನಿಟ್ಟಿನಲ್ಲಿ ಇದೇ ಮಿಂಚು ಅವರು ಮುಂದಾಗಿ ಎಲ್ಲ ಅವರೇ ಲಾಕ್ ಆಗ್ತಾ ಇದ್ದಾರನ್ನೋ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇದೇ ಮಡೆನೂರು ಮನು ವಿರುದ್ಧ ಆರೋಪ ಮಾಡಿರ್ತಕ್ಕಂಥ ಈ ಸಂತ್ರಸ್ತೆಯ ಮತ್ತೊಂದು ಆಡಿಯೋ ವೈರಲ್ ಆಗಿರೋದು, ಅದು ಕೂಡ ಕಾಮಿಡಿ ಕಿಲಾಡಿಗಳು ನಟ ಅಪ್ಪಣ್ಣ ವಿರುದ್ಧವಾಗಿ ಆರೋಪ ಮಾಡಿರ್ತಕ್ಕಂಥ ಈ ಸಂತ್ರಸ್ತೆ. ಇದೇ ಸಂತ್ರಸ್ತೆ ನಟಿ ಮಿಂಚು, ನಾನು ಆಕೆ ನೇರವಾಗಿ ಆಕೆ ಹೆಸರನ್ನು ಬಳಸೋಕೆ ಹೋಗೋದಿಲ್ಲ. ಅಪ್ಪಣ್ಣ ಅಂತಕ್ಕಂಥ ಒಬ್ಬ ಕಾಮಿಡಿ ಕಿಲಾಡಿಗಳು ನಟ ಕಲಾವಿದ, ಆತನೂ ಕೂಡ ಈ ಮಿಂಚುಗಳನ್ನು ಶೋಗಳಿಗೆ ಕರ್ಕೊಂಡು ಹೋಗ್ತಾ ಇದ್ನಂತೆ. ಆದರೆ ಅಲ್ಲಿ ಕೆಟ್ಟದಾಗಿ ನನ್ನನ್ನು ನೋಡ್ತಾ ಇದ್ದ, ಕೆಟ್ಟದಾಗಿ ಬಳಸ್ಕೊಳ್ಳೋ ದೃಷ್ಟಿಯಲ್ಲಿ ನನ್ನನ್ನು ನೋಡ್ತಾ ಇದ್ದ. ನಾನು ಅನೇಕ ಬಾರಿ ಅವನಿಂದ ತಪ್ಪಿಸ್ಕೊಂಡು ಬಂದರೂ ಕೂಡ ಆತ ನನ್ನನ್ನು ಬಿಡ್ತಾನೆ ಇರಲಿಲ್ಲ. ಹೋದಿಯ ಪಿಶಾಚಿ ಅಂದರೆ ಬಂದಿಯ ಗವಾಕ್ಷೀಲಿ ಅನ್ನುವಂತೆ ಮತ್ತೆ ಮತ್ತೆ ಪದೇ ಪದೇ ಫೋನ್ಗಳನ್ನು ಮಾಡೋದು, ಕಾಟ ಕೊಡೋದು, ಈ ರೀತಿಯಾದಂಥ ಟಾರ್ಚರ್ಗಳನ್ನು ಕೊಡ್ತಾನೆ ಇದ್ನಂತೆ ಅಪ್ಪಣ್ಣ. ಅನೇಕ ಬಾರಿ ಅವನ ಟಾರ್ಚರ್ ನನಗೆ ಜಾಸ್ತಿ ಆಗಿಬಿಟ್ಟಿದೆ, ನನ್ನ ಬಿಡ್ತಾನೆ ಇಲ್ಲ.
ಅವನ ಕಾಟದಿಂದ ನಾನು ಪ್ರೀತಿ ಮಾಡ್ತಾ ಇದ್ದಂಥ ಅಲೋಕ್ ನಡುವೆ ಬಿರುಕು ಉಂಟಾಗ್ಬಿಟ್ಟಿದೆ ಅಂತ. ಈ ಅಲೋಕ್ ಮತ್ತೆ ಯಾರೋ ಗೊತ್ತಿಲ್ಲ, ಇದೇ ಮಿಂಚು ಮತ್ತೊಂದು ಲವ್ ಸ್ಟೋರಿ ಇರ್ಬೋದು. ಇದೇ ಅಪ್ಪಣ್ಣನ ಕಾಟದಿಂದ ನನ್ನ ಮತ್ತು ಅಲೋಕ್ ಮಧ್ಯೆ ಲವ್ ಬ್ರೇಕಪ್ ಆಗಿದೆ. ನಾನೇನಾದರೂ ನನ್ನ ಪ್ರಾಣವನ್ನು ನಾನೇ ಕಳೆದುಕೊಳ್ಬೇಕಾಗಿ ಬಂದರೆ ಅವನನ್ನು ಮಾತ್ರ ಸುಮ್ಮನೆ ಬಿಡಬೇಡಿ ಅಪ್ಪಣ್ಣನನ್ನು ಅಂತ ಹೇಳಿ ಈ ಆಡಿಯೋ ಎಲ್ರಿಗೂ ಶೇರ್ ಮಾಡಿ ಅಂತ ಕಣ್ಣಿಟ್ಟಿರ್ತಕ್ಕಂಥ ನಟಿ. ಇದೀಗ ಮತ್ತೊಂದು ಕತೆ ಸ್ನೇಹಿತರೆ. ಈ ಕಾಮಿಡಿ ಕಿಲಾಡಿ ನಟಿಯ ಆರೋಪಕ್ಕೆ ಈಗಾಗಲೇ ಅಪ್ಪಣ್ಣ ಕೂಡ ಸ್ಪಷ್ಟನೆ ಕೊಟ್ಟುಬಿಟ್ಟಿದ್ದಾರೆ. ಯಾಕೆಂದರೆ ಈ ಆಡಿಯೋವನ್ನು ಔಟ್ ಮಾಡಿರೋದು ಯಾರು ಅಂತ ಗೊತ್ತಿಲ್ಲ, ಇದು ತುಂಬ ಹಳೆಯ ವಿಡಿಯೋ. ಆಡಿಯೋದಲ್ಲಿ ಮಾತನಾಡಿರ್ತಕ್ಕಂಥ ಸಂತ್ರಸ್ತೆಯನ್ನೇ ನೀವೇ ಒಂದ್ಸರಿ ಹೋಗಿ ನೇರವಾಗಿ ಕೇಳಿ, ನನ್ನ ಮೇಲೆ ಮಾಡಿರ್ತಕ್ಕಂಥ ಆರೋಪ ಸತ್ಯಾನ ಸುಳ್ಳ ಅಂತ ಹೇಳಿ. ಆಗ ಗೊತ್ತಾಗುತ್ತೆ ಇದರ ಹಿನ್ನೆಲೆ ಏನು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ನಾನು ತಪ್ಪು ಮಾಡಿದರೆ ಅದು ಸತ್ಯ ಅಂತ, ಸತ್ಯಾನೋ ಸುಳ್ಳೋ ನಿಮಗೆ ಗೊತ್ತಾಗುತ್ತೆ ಅಂತ. ಸಂತ್ರಸ್ತೆ ಇದೇನಾದರೂ ಸತ್ಯ ಅಂತ ಹೇಳಿದ್ರೆ ನಾನು ಏನು ಮಾಡಬೇಕು ಮಾಡ್ತೀನಿ, ನನಗೂ ಗೊತ್ತಿದೆ ಅಂತ ಹೇಳಿ ಈ ಸಂತ್ರಸ್ತೆ ಮಾಡಿರ್ತಕ್ಕಂಥ ಆರೋಪದ ಆಡಿಯೋದಲ್ಲಿ ಸತ್ಯವೇ ಇಲ್ಲ, ಈ ವಿಚಾರದಲ್ಲಿ ನನ್ನ ಪಾತ್ರ ಇಲ್ಲ, ಇದೆಲ್ಲವೂ ಕೂಡ ಸ್ವಾರ್ಥದ ದ್ವೇಷದ ಪ್ರೇಮದ ಪ್ರೀತಿಗೆ, ಕೋಮು ದ್ವೇಷದ ಪ್ರೀತಿಗೆ ನನ್ನ ಎಳೆದು ತರಲಾಗಿದೆ ಅಂತ ಹೇಳಿ ಅಪ್ಪಣ್ಣ ಕೂಡ ಸ್ಪಷ್ಟನೆ ಕೊಟ್ಟಿರೋದು. ಸ್ನೇಹಿತರೆ, ಈ ವಿಷಯ ಆರಂಭದಲ್ಲಿ ನೋಡಿ ಒಂದು ಕಡೆ ಮಿಂಚು ಪರವಾಗಿ ತಿರುಗಿತ್ತು. ಯಾಕೆಂದರೆ ಆಕೆ ಕೊಟ್ಟಂಥ ಕಂಪ್ಲೇಂಟ್ನಲ್ಲಿ ಇದೇ ಶಿಕಾರಿಪುರ ಕರ್ಕೊಂಡೋಗಿ ಆ ಕಾರ್ಯಕ್ರಮದಲ್ಲಿ ನನ್ನ ರೂಮಿಗೆ ನೇರವಾಗಿ ಬಂದು ಅಲ್ಲಿ ನನ್ನ ಮೇಲೆ ಈ ಥರದೊಂದು ದೌರ್ಜನ್ಯ ಮಾಡಿ ನನ್ನ ಕೆಟ್ಟದಾಗಿ ಬಳಸ್ಕೊಂಡು, ಅದಾದ ಮೇಲೆ ನನಗೆ ಅಂತಲೇ ಒಂದು ಮನೆ ಮಾಡಿಕೊಟ್ಟು ಬೆಂಗಳೂರಿನಲ್ಲಿ ಅಲ್ಲಿಗೂ ಕೂಡ ಬಂದು ನಾನು ನಿನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ನಿರಂತರವಾಗಿ ನನ್ನ ಮೇಲೆ ನನ್ನ ದೇಹವನ್ನು ಬಳಸ್ಕೊಂಡು ಅನೇಕ ಬಾರಿ ಒಂದು 2-3 ಬಾರಿ ಗರ್ಭಪಾತವನ್ನು ಮಾಡಿಸಿ ಮತ್ತೆ ಮದುವೆ ಮಾಡಿಸ್ತೀನಿ, ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿ ನಂಬಿಸಿ ಮತ್ತು ಮನೆಗೆ ಬಂದು ಅಲ್ಲಿ ನನಗೆ ಹೊಡೆದು ಬಡ್ದು ತಾಳಿಯನ್ನು ಕಟ್ಟಿ ನಿನ್ನ ಜೊತೆ ಸಂಸಾರವನ್ನು ನಡೆಸ್ತೀನಿ ಅಂತ ಮಡೆನೂರು ಮನು ಅವರು ಇದೇ ಮಿಂಚು ಅವ್ರಿಗೆ ಒಂದು ವಿಶ್ವಾಸವನ್ನು ಕೂಡ ಕೊಟ್ಟು ಯಾವ ರೀತಿಯಾಗಿದೆ ಇದು ಕತೆ ಅಂತ ಹೇಳಿಬಿಟ್ರೆ, ಇದು ಯಾವುದೇ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಕತೆಗಳಿಗಿಂತನೂ ಏನು ಕಮ್ಮಿ ಇಲ್ಲ. ಆ ಮಟ್ಟಿಗಿನ ದೌರ್ಜನ್ಯದ ಬಗ್ಗೆ ನೇರವಾಗಿ ತನ್ನ ತೇಜೋವಧೆಯನ್ನು ತಾನೇ ಮಾಡಿಕೊಂಡ್ರೂ ಪರವಾಗಿಲ್ಲ, ನನಗೆ ಮೋಸ ಮಾಡಿರ್ತಕ್ಕಂಥ ಮಡೆನೂರು ಮನು ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇದೇ ಮಿಂಚು ಅವರು ಪೊಲೀಸ್ ಮೆಟ್ಟಲನ್ನು ಹೇರೋದು, ಪೊಲೀಸ್ ಠಾಣೆಯ ಮೆಟ್ಟಲನ್ನು ಹೇರಿರೋದು. ಆದರೆ ಇದ್ರ ಕುರಿತಾಗಿ ನನ್ನ ಸಿನಿಮಾ ನಾಳೆ ರಿಲೀಸ್ ಆಗ್ತಾಯಿದೆ, ಅಂದರೆ that means ಇವತ್ತು ರಿಲೀಸ್ ಆಗ್ತಾಯಿದೆ ಸಿನಿಮಾ. ಇಂಥ ಸಂದರ್ಭದಲ್ಲಿಯೇ ನನ್ನ ಚಾರಿತ್ರ್ಯವಧೆಯನ್ನು ಮಾಡಲಿಕ್ಕೆ ನಟಿ ಮುಂದಾಗಿರೋದು ಅಂತಲೂ ಕೂಡ ಅವ್ರು ಹೇಳಿರೋದು. ಅದಕ್ಕೆ ಈ ಊಹಾಪೋಹಗಳಿಗೆ ತಿಳಿಲಿಲ್ಲ, ಯಾಕೆಂದರೆ ಇದು ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋದು. ಇಬ್ಬರದ್ದು ತಪ್ಪಿದೆ ಅಂತ ನಾವು ಹೇಳೋದಲ್ಲ, ಯಾಕೆಂದರೆ ಒಂದು ಕಡೆ ಆತ ಮದುವೆ ಆಗ್ತಾನೆ ಅನ್ನೋ ಒಂದು ವಿಶ್ವಾಸ ಭರವಸೆಯನ್ನು ಕೊಟ್ಟ ನಂತರವೇ ಮಿಂಚು ತನ್ನನ್ನು ತಾನು ಅರ್ಪಿಸ್ಕೊಂಡಿರ್ಬೋದು. ಆದರೆ ಸ್ವಂತ ಹೆಂಡತಿಗೂ ಮೋಸ ಮಾಡಿ, ದಿವ್ಯಾ ಅನ್ನೋ ಹೆಂಡತಿಗೂ ಮೋಸ ಮಾಡಿ, ತಾನು ಈಕೆಯೊಂದಿಗೆ ಸಂಸಾರವನ್ನು ನಡೆಸ್ತೀನಿ ಅಂತ ಹೇಳಿ ಆ ಥರದ ಅನೇಕ ಆಡಿಯೋಗಳು ಕೂಡ ಇದ್ದಾವೆ. ಒಂದಿಷ್ಟು ಕಡೆ ರಾಜಿ ಪಂಚಾಯತಿನೂ ಕೂಡ ಮಾಡಲಾಗಿದೆ. ಇನ್ನು ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾಗೆ ಒಂದಿಷ್ಟು ಹಣವನ್ನು ಈಕೆಯಿಂದಲೇ ಪಡೆದು, ಯಾವಾಗ ಈ ಹಣ ಮತ್ತು ವಾಪಸ್ ಬರೋದಿಲ್ಲ, ಜೊತೆಗೆ ಈ ಮಡೆನೂರು ಮನು ನನ್ನನ್ನು ಮದುವೆ ಆಗೋದಿಲ್ಲ, ನನ್ನ ಜೊತೆ ಸಂಸಾರ ಮಾಡೋದಿಲ್ಲ ಅಂತ ಗೊತ್ತಾದಾಗ ಅವನ ಚಾರಿತ್ರ್ಯವಧೆಯನ್ನು ಮಾಡಲಿಕ್ಕೆ, ಜೊತೆಗೆ ತನಗೆ ಪರಿಹಾರವಾಗಿ ಇನ್ನು ಏನಾದರೂ ಬೇಕೇ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯ ಮೆಟ್ಲನ್ನು ಹೇರೋ ಪ್ರಯತ್ನವನ್ನೇನಾದರೂ ಈ ನಟಿ ಮಾಡಿದ್ದಾರೋ ಅನ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕಂಪ್ಲೀಟ್ ಈ ಒಂದು ಕೇಸ್ ಬಹಳಷ್ಟು ಟರ್ನಿಂಗ್ಗಳನ್ನು ತೆಗೆದುಕೊಳ್ತಾ ಇರೋದು, ಭಾಳಷ್ಟು ಕವಲುಗಳು ಈ ಕೇಸ್ನಲ್ಲಿದ್ದಾವೆ. ಹಾಗಾಗಿ ಯಾರ ತಪ್ಪು ಯಾರದ್ದು ಸರಿ ಅನ್ನೋದು ಶೀಘ್ರದಲ್ಲೇ ಗೊತ್ತಾಗಲಿದೆ. ಯಾಕೆಂದರೆ ಮಡೆನೂರು ಮನು ಅವ್ರದ್ದು ಒಂದು ಕಡೆ ನೋಡಿದ್ರೆ ಬಹಳಷ್ಟು ತಪ್ಪಿದೆ. ಇನ್ನು ಮಿಂಚಿ ಅವರು ಈ ಕ್ಷಣದಲ್ಲಿ ಕಂಪ್ಲೇಂಟ್ ಮಾಡೋದಕ್ಕಿಂತ ಆರಂಭದಲ್ಲಿಯೇ ಇವೆಲ್ಲ ಗೊತ್ತಾದಾಗಲೇ ಕಂಪ್ಲೇಂಟ್ ಮಾಡಿದ್ರೆ ಇನ್ನೂ ಒಳ್ಳೇದಿತ್ತು. ಆಕೆಯ ಬದುಕು ಇನ್ನೂ ಭಾಳಷ್ಟು ಭವಿಷ್ಯ ಚೆನ್ನಾಗಿರ್ತಾ ಇತ್ತು. ನೋಡೋಣ ಏನಾಗಬಹುದು ಈ ಕೇಸ್ನಲ್ಲಿ ಇನ್ನೊಂದಿಷ್ಟು ಟರ್ನ್ ಆ್ಯಂಡ್ ಟ್ವಿಸ್ಟ್ಗಳು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.